ಒಣ ತಿಂತಾನ ಹೋಯ್ತಾನ, ತಿಂತಾನ ಹೋಯ್ತಾನ. ಈ ಕಿಚನ್ದಾಗ ಹೋದನ ಹೆಂಗ ನೋಡ್. ಏ
ದೇವ್ರೇ, ನನಗೆ ಏಳೇಳು ಜನ್ಮಕ್ಕೆ ನನಗೆ ಇದೇ ಹೆಂಡತಿ ಕೊಡು ದೇವ್ರೆ. ನನಗೆ ಎಷ್ಟು ಒಳ್ಳೆ ಹೆಂಡತಿ ಕೊಟ್ಟಿದ್ದೇವ್ರಿ. ನೀ ಇಂಥ ಹೆಂಡತಿ ಕೊಟ್ಟಿದ್ದ ಅಂತ ಹೇಳಿ ಗೊತ್ತು ನನ್ನ ಜೀವನ ಆಗ್ಲತ್ತದ ದೇವ್ರಿ. ನನಗೆ ಸಾವಿರಾರು ಜನ್ಮ, ಸಾವಿರಾರು ಕೋಟಿ ಜನ್ಮ ಇದ್ರಿ ನನಗೆ ಇದೇ ಹೆಂಡತಿ ಕೊಡು ದೇವ್ರಿ. ದೊಡ್ಡ ಧಮ್ಮ ಆದ್ರೆ ಬಿ ಏನಾಯ್ತು ದೇವ್ರೆ, ಗೊಂಬಿ ಇದ್ದಂಗಳ ನನ್ನ ಹೆಂಡತಿ ದೇವ್ರಿ. ನಂಗೆ ಉಳ್ಳಾಕ ಹಾಕ್ತಾಳ ದೇವ್ರಿ, ನನ್ಗೆ ಎಲ್ಲ ನೋಡಿ ಚಂದ ನೋಡ್ಕೊತಾಳ ದೇವ್ರಿ. ನಂಗೆ ಎಂತ ಎಂತ ಪುಣ್ಯದ ಕೆಲಸ ಮಾಡಿದೆ ಅಂತ ಹೇಳಿ ನನಗೆ ಇಂಥ ಒಳ್ಳೆ ಹೆಂಡತಿ ಕೊಟ್ಟಿದೇವ್ರಿ. ನನ್ನ ಹೆಂಡತಿ ಎಲ್ಲಿ ಬಿ ಹೋಗ್ಲತ್ರಿ ಏನ್ ಬಿ ಆಗಲ್ದಂಗ ನೋಡ್ಕೋದೇವ್ರಿ. ಆಕಿ ಎಲ್ಲೇ ಕಿರಳು ಚಂದ ಇರಂಗ್ ಮಾಡಪ್ಪ.
ನಿಮಗೆ ಹೇಳಿ, ನಿಮಗೆ ಎಂದ ಗರಂ ಗರಂ ಮಾಡ್ಕೊಡ್ಲೆ?
ದೇವ್ರೇ, ಇದ್ರಲ್ಲಿಂದ ಏನ್ ಚುಟ್ಕರ ಸಿಗ್ತದೋ, ನಾ ಏನ್ ಸುಖದಾಗ ಬೀಳ್ತೇನೋ. ಮದಿ ಮಾಡ್ಕೊಂಡು ಹಿಡಿದು ಧಾಡ್ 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 ಜೀವ ಕೈ ಹಿಡ್ಕೊಂಡು ಬರಬೇಕು.
ರೀ. ಶುಕ್ರವಾರ, ಶನಿವಾರ, ರವಿವಾರ 3 ದಿನ छुट्टी ಅವಲ್ರಿ. 3 ದಿನ ನಾವು ಖುಷಿಲಿಂದ ಇರರೆ.
ಆಯ್ತಾಯ್ತು ಆಯ್ತು, ತಗೊಂಬತ್ 3 ದಿನ ಬಾದ್ ಸಿಗಾರ. ಆಯ್ತಾಯ್ತು, 3 ದಿನ ನೀವೇ ಖುಷಿಲಿಂದಿರೋ, ನಾವೇ ಖುಷಿಲಿಂದ ಇರ್ತೇವೆ. Thank you.
ನಿನಗ ಖುಷಿಲಿಂದ ಅಂದ್ರ ಎಲ್ಲಿಗಾರ ಹೊರ ಹೋಗಾರ ಅಂದಿದ್ರ ಟ್ರಿಪ್ಪಿಗೆ, ಮೂವಿಗಿ, ಎಲ್ಲಿಗಾರ. ನೀ ಖುಷಿಲಿಂದ ನನಗ್ ಬಿಟ್ಟು ಯಾವಾಗ ಹೋಗಾರಲತ್ತೀನಿ?
ಪ್ರಿಯಾ, ಏ ಪ್ರಿಯಾ, ಏ ಪ್ರಿಯಾ, ನಡಿ ಒಳಗೆ ಮುಚ್ಕೊಂಡು ನಡಿದೆ.
ಏನಾಗ್ಯದ್ರಿ?
ನೀ ನಡಿ, ನನ್ನ ಹೇಳ್ತೇನೆ ಒಳಗೆ.
ಅರೆ, ಏನಾಗ್ಯದ್ರಿ?
ನೀ ಒಳಗೆ ನಡಿನೇ, ಮುಚ್ಕೊಂಡ ಹೇಳ್ತೇನೆ ನಿನಗ. ಕಿವಿ ಮುಚ್ಕೊನೆ, ಕಿವಿ ಮುಚ್ಕೊನೆ.
ಮುಚ್ಕೋತ ಖರೆ, ಯಾಕ?
ಕಿವಿ ಮುಚ್ಕೊನೆ.
ಏ, ಯಾಕ್ರಿ?
ಅವು ಹಾವು ಹಿಡ್ಕೊಂಡು ಹೋಗೋರು ಬಂದವೆ. ಅವು ಇದು ಬಾರ್ಸ್ಲತ್ತೋ, ಮತ್ತೆ ಅದ್ರ ಅವಜಿ ಅಸಲಿ ರೂಪದಾಗ ಬಂದಿ ಅಂದ್ರ.
ಆ?
ಏಯ್ ತಮ್ಮ, ಆ ಗಿಡ ಯಾಕೆ ಕಡ್ಲತ್ತಿದಿ?
ಅಣ್ಣ, ಏನಾಗ್ಯದ್ರಿ?
ಆ ಕೊರಿ ಬೇಪುದ್ರ ಗಿಡ ಕಡ್ದಾಕ್ದು.
ಹೋಗೋ ಹೋಗ್ ತಮ್ಮ, ಉಸಿರೊಳಗ ಗಾಳಿ ಸಿಗಲ್ಲ. ನಾ ಒಂದ್ ಗಿಡ ಕಡೆಣ ಏನ್ ಉಸಿರೊಳಗ ಗಾಳಿ ಸಿಗಲ್ಲ. ಇನ್ನ ದುನಿಯದ ಗಿಡ ಅವ ಊರಾಗೆಲ್ಲ.
ಸಲೀಂ, ಅಲ್ಲಿ ಯಾರೋ ಬಿದ್ದರು ನೋಡ್ರಿ, ಯಾರೋ ಬಿದ್ದರು ನೋಡ್ರಿ ಯಾರೋ.
ನಾವ್ ಹೇಳ್ತಾರ ಈಗ ಸಿಟ್ಟು ಹೊಂಟದಣ, ಖರೆ ಒಂದಿನ ನಿನ್ ಮಕ್ಕಳಿಗೆ ಉಸಿರಾಡ ಗಾಳಿ ಸಿಗಲ್ಲ ನೋಡು.
ಹಾ, ಅವತ್ತ ಪಾರ್ ಹೇಳಿತ್ತು ನಿನ್ ಮಕ್ಕಳಿಗೆ ಬರ್ತಾ ಅಂತಂದಿ. ಇವತ್ತು ನಿನಗೆ ಬಂದ ನೋಡ್ ತಮ್ಮ ನಿನಗ.
ಅಲ್ಲ, ನಾವು ಹಿಂಗೆ ಪರಿಸರ ಹಾಳು ಮಾಡ್ತೇವೆ ಹೋದೆವು ಅಂದ್ರ ಇವತ್ತಿನ ಪರಿಸ್ಥಿತಿ ನಮ್ಮ ಮಕ್ಕಳಿಗೆ ಕಟ್ಟಿಟ್ಟ ಬುತ್ತಿನೇ. ಅದಕ್ಕೆ ಪರಿಸರ ಉಳಿಸೋ ಮೂಲಕ ನಾವೆಲ್ಲ ಉಳಿಬೇಕಾಗ್ಯದ.